ಈ ಥರ ಮೈ ಮೇಲೆ ಹಾಕ್ಕೊಂಡು ತೋರ್ಸೋದು ನಿಮ್ಗೆ ಒಂದು ಕ್ಲಾರಿಟಿ ಹೆಂಗೆ ಸಿಗಲ್ಲ ಅಂತ. ಹಾಯ್ ಸ್ನೇಹಿತರೆ, welcome to our channel. ಬರ್ರಿ, ಇವತ್ತು ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಸಂಜೆಗೆ. ಅದ್ರಾಗ ನಾನು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸೀರೆ ಬಗ್ಗೆ ತೋರಿಸಿದ್ದೆ. ಅದ್ರೊಳಗೆ ಆ ವಿಡಿಯೋ ನೋಡಿ ಆಲ್ಮೋಸ್ಟ್ ಎಲ್ಲರೂ ಅದ್ರೊಳಗೆ ಇದು ಥ್ರೆಡ್ ವರ್ಕಿಂದ ಐತಲ್ಲ, ಆ ಸೀರೆನ ಸ್ವಲ್ಪ ಓಪನ್ ಮಾಡಿ ತೋರಿಸ್ರಿ ನಮಗಂತ ಆಲ್ಮೋಸ್ಟ್ ವಾಟ್ಸಪ್ ಒಳಗೆ ಮೆಸೇಜಸ್ ಅದೇ ಬಂದಿರೋದು. ಅದಕ್ಕೆ ಬರ್ರಿ ಇವತ್ತು ಆ ಕಲೆಕ್ಷನ್ನ ಡೀಟೇಲಾಗಿ ತೋರಿಸ್ತೀನಿ ಯಾವ ಥರ ಐತಿ ಸೀರೆಗಳು ಅಂತೇಳಿ. ಅದ್ರೊಳಗೆ ಒಟ್ಟು 4 ಕಲರ್ಸ್ ಅದಾವ್ರಿ. ನಾನು ಲಾಸ್ಟಿಗೆ ಒಂದು ಸೀರೆನ ಪೂರ್ತಿ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಐತೆ ಅಂತೇಳಿ. ಇದು ಫಸ್ಟಿಗೆ ಬ್ಲ್ಯಾಕ್ ಕಲರ್ ನೋಡಿರಿ, ಕ್ಲಿಯರಾಗಿ ನೋಡ್ಕೊರಿ. ಆಮೇಲೆ ಫೋಟೋ ಫೋಟೋ ಅಂತೀರಿ, ಫೋಟೋ ಬೇಡ, ಫೋಟೋ ಸೆಂಡ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇಲ್ಲೇ ವಿಡಿಯೋದಾಗ ಕಂಪ್ಲೀಟಾಗಿ ತೋರಿಸಿರ್ತೀನಿ ನೋಡಿರಿ. ಈ ಥರ ಇರುತ್ತೆ. ಇದ್ರಾಗ ರನ್ನಿಂಗ್ ಬ್ಲೌಸ್ ಇರುತ್ತೆ, ಬ್ಲೌಸಿಗೆ ಕೂಡ ಸ್ಲೀವ್ಸ್ಗೆ ಇದೇ ವರ್ಕ್ ಇರುತ್ತೆ, ಥ್ರೆಡ್ ವರ್ಕ್ ಈ ಥರ ಐತಿ. ಇದು ಬ್ಲ್ಯಾಕ್ ಕಲರು. ಹಾಗೆ ಇದ್ರೊಳಗೆ
ಹ್ಞೂ.
ವೈಟಿಗೆ ರೆಡ್ ಕಲರ್ ಬಾರ್ಡ್ರ್ ಬಂದೈತೆ ರೀ, ಥ್ರೆಡ್ ವರ್ಕ್ ಸಖತ್ತಾಗೈತಿ. ಇಲ್ಲಿ ಏನು ಕೆಟ್ಲಾಗ್ ಐತಲ್ಲ, ಸೇಮ್ ಟು ಸೇಮ್ ಹಿಂಗೆ ಇರೋದು. ಇದು ಉಟ್ಕೊಂಡಾಗ ಮಾತ್ರ ನಿಜ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತು ಗೊತ್ತ್ರಿ, ಭಾರಿ ಅಂದ್ರೆ ಭಾರಿ ಚಂದ ಐತೆ ಉಟ್ಕೊಂಡಾಗ ಇದು. ಅದ್ರ ಜೊತೆಗೆ ಇನ್ನೊಂದು ಏನೈತ್ರಿ ಸಾಕು. ಇದು ನೋಡ್ರಿ ಮೂರನೇ ಕಲರ್. ಈಗ ತೋರಿಸಿದ್ದು ನಾನು ವೈಟ್ಗೆ ರೆಡ್ ಇತ್ತು ರೀ, ಇದು ವೈಟ್ಗೆ ಬ್ಲ್ಯಾಕ್ ಐತಿ. ಇದು ನೋಡಿ, ಇದೊಂದು ಕಲರ್ ಐತಿ. ಸೇಮ್ ಟು ಸೇಮ್ ಕೆಟ್ಲಾಗ್ ಹೆಂಗಿದೆನೋ ಹಾಗೆ ಐತ್ರಿ. ಕ್ವಾಲಿಟಿ ಮಾತ್ರ ನಂಬರ್ 1 ಕ್ವಾಲಿಟಿ ಐತಿ, ಸಖತ್ತಾಗಿ ಐತಿ. ಬೇಕಾದ್ರೆ ನೀವು ಈಸಿಯಾಗಿ ತೊಗೋಬೋದು. ನೆಕ್ಸ್ಟ್ ಲಾಸ್ಟ್ ಬಂದು ಎಲ್ಲರ ನೆಚ್ಚಿನ ಫೇವ್ರೇಟ್ ಕಲರ್ ಇದು ರೆಡ್. ಈ ರೀತಿ ಐತಿ ನೋಡ್ರಿ. ಬಾರ್ಡ್ರ್ ಜೂಮ್ ಹಾಕ್ರಿ ಸ್ವಲ್ಪ, ಈ ರೀತಿ ಐತಿ. ಕಲರ್ ಅಂತೂ ಕರೆಕ್ಟ್ ಕಾಣಕತ್ತೈತಲ್ರಿ ಒರಿಜಿನಲ್ ಕಲರ್ ಕ್ಯಾಮ್ರಾದಾಗ.
ಹ್ಞೂ. ಹ್ಞೂ.
ಹಾಂ, ಕಡು ಕೆಂಪು ಬಣ್ಣ ಐತ್ರಿ. ಕೆಂಪು ಬಣ್ಣ ಭಾಳ ಭಾಳ ಜನ ಕೇಳ್ತೀರಿ. ಇದು ತೋರಿಸ್ಬಿಡೋಣ. ಇದೊಂದು ಸೀರೆನ ಓಪನ್ ಮಾಡಿ ಬಂದು ವಾಟ್ಸಪ್ಪಲ್ಲಿ ಬಂದು ಓಪನ್ ಮಾಡಿ ಫೋಟೋ ಹಾಕ್ರಿ ಅಂತ ಹೇಳ್ತೀರಿ. ಯಾಕೆ ಹಾಕಲ್ಲ ಅಂದ್ರೆ ಒಂದೇ ಕಾರಣ, ನಿಮ್ಗೆ ಹಳೆಯ ಸೀರೆ ಅಂತ ಅನ್ನಿಸ್ಬಾರ್ದು, ಲುಕ್ ಚೇಂಜ್ ಆಗುತ್ತಾ, ಫೋಲ್ಡಿಂಗ್ ಎಲ್ಲ ಚೇಂಜ್ ಆಗಿ, ಹಾಗಾಗಿ ನಾ ತೋರಿಸೋದಿಲ್ಲ ಅಷ್ಟೇ, ಮತ್ತೇನಿಲ್ಲ. ಈಗ ಹಾಗಾಗಿ ಒಂದು ಸೀರೆ ತೋರಿಸ್ಬಿಡ್ತೀನಿ ನಿಮ್ಮ ಮುಂದೆ. ಎಲ್ಲ ಕಲೆಕ್ಷನ್ ಒಳಗೂ ಒಂದು ಸೀರೆ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಸೇಮ್ ಟು ಸೇಮ್ ಹಾಗೆ ಇರುತ್ತೆ ಮಿಕ್ಕಿದ ಕಲರ್ಸ್ ಎಲ್ಲನೂ ಈ ರೀತಿ ಐತಿ. ಇದ್ರೊಳಗೆ ಫುಲ್ಲು ಬಾಡಿ ಫುಲ್ ಪ್ಲೇನ್ ಐತಿ, ಬಾಡಿ ಎಲ್ಲ ವರ್ಕ್ ಇಲ್ಲ. ಒಂದಷ್ಟು ಜನ ಹಂಗೆ ಅಂದ್ಕೊಂಡಾರ ಬಾಡಿ ಒಳಗೂ ಈ ಥರ ಥ್ರೆಡ್ ವರ್ಕ್ ಐತಾ ಅಂತೇಳಿ. ಇಲ್ಲ ನೋಡ್ರಿ, ಇದು ಬ್ಲೌಸ್ ಪೀಸ್ ಬರುತ್ತಾ, ಬ್ಲೌಸ್ ಪೀಸ್ ಬರುತ್ತಾ. ಸ್ಲೀವ್ಸಿಗೆ ಅಷ್ಟೇ ಈ ಥರ ವರ್ಕ್ ಬಂದೈತಿ. ಫುಲ್ ಈ ರೀತಿ ಐತಿ ಸೀರೆ ನೋಡಿ. ಕೆಳಗಡೆ ಅಷ್ಟೇ ಇದೆ, ಕಾಣತ್ತಲ್ರಿ.
ಹ್ಞೂ.
ಬಣ್ಣ ಮತ್ತು ಕ್ವಾಲಿಟಿ ಮಾತ್ರ ನೀವು ಅದ್ರೊಳಗೆ ನಾ ಕಾಂಪ್ರಮೈಸೇ ಆಗಲ್ಲ, ಅಷ್ಟು ಕ್ಲಾರಿಟಿಯಾಗಿ ಹೇಳ್ತೀನಿ. ಕ್ವಾಲಿಟಿ ಮಾತ್ರ ಭಾರಿ ಮಸ್ತ್ ಐತಿ. ಕಲರ್ ಕೂಡ ನಾ ಇಲ್ಲೇನು ತೋರಿಸ್ತೀನಿ ಇದೇ ಕಲರ್ ಇರೋದು. ನಾವು ಯಾವುದೇ ಫಿಲ್ಟರ್ ಏನೂ ಯೂಸ್ ಮಾಡಿಲ್ಲ. ವೇರಿಯೇಷನ್ ಆಗೈತೆ ಅನ್ನಕ್ಕೆ ಫಿಲ್ಟರ್ ಹಾಕ್ದೇನೆ ಒರಿಜಿನಲ್ ಕ್ಯಾಮ್ರಾ ಹೆಂಗಿರುತ್ತೋ ಅದ್ರೊಳಗೆ ಒರಿಜಿನಲ್ ಬಣ್ಣನೇ ತೋರಿಸುತ್ತೆ ನಿಮ್ಗೆ.
ಹ್ಞೂ.
ಇದು ನೋಡ್ರಿ, ಈ ಕಡೆ ಸೆರಗಿದು ತೋರಿಸ್ತೀನಿ, ವೇರ್ ಮಾಡಿದ್ರೆ ಯಾವ ಥರ ಕಾಣಿಸುತ್ತೆ ಅಂತೇಳಿ.
ಹ್ಞೂ.
ಓಕೆ ನೋಡ್ರಿ, ಈ ರೀತಿಯಾಗಿ ಕಾಣಿಸುತ್ತೆ ಉಟ್ಕೊಂಡಾಗ. ಇದು ಸೆರಗು, ಫುಲ್ ಬಾಡಿ ಎಲ್ಲ ಪ್ಲೇನ್. ಓಕೆ, ಸೂಪರ್ ಆಗೈತಿ. ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಕಲರ್ಸ್ ನಾಲ್ಕೇ ಕಲರ್ಸ್ ಇರೋದು. ಪಿಂಕ್ ಅದು ಇದು ಅಂತ ಕೇಳ್ತಾರೆ, ಇಲ್ಲ. ಇದ್ರೊಳಗೆ ಈ ನಾನೇನು ತೋರಿಸಿದ್ನಲ್ಲ ಆ 4 ಕಲರ್ಸ್ ಬಿಟ್ಟರೆ ಬೇರೆ ಕಲರ್ಸ್ ಇಲ್ಲ ಇದರಲ್ಲಿ. ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಇದು ಇನ್ನೊಂದು ಪ್ರತಿ ಸರಿ ಹೇಳಿರ್ತೀನಿ ನಾನು, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ. ನಿಮ್ಗೇನಾದ್ರೂ ಸೀರೆ ಬೇಕಾದ್ರೆ 6363008381ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಮಾಡಿ. ನಿಮ್ಗೆ ಯಾವ ಕಲರ್ ಬೇಕಂತೇಳಿ ಫಸ್ಟ್ ಇದ್ರಾಗ ಸ್ಕ್ರೀನ್ಶಾಟ್ ತೆಗೆದು ಫೋಟೋಸ್ ಹಾಕ್ರಿ. ಆನ್ಲೈನ್ ಪೇಮೆಂಟ್ ಮಾಡಿ ಅಡ್ರೆಸ್ ಸೆಂಡ್ ಮಾಡಿದರೆ ಒಂದು 3 ದಿನ, 3ರಿಂದ 4 ದಿನದೊಳಗೆ ನಿಮ್ಗೆ ಸೀರೆ ಬಂದು ತಲುಪ್ತೈತಿ. Thank you. Part ಏನೈತಲ್ಲ, ಇದು ಬ್ಲೌಸ್ ಪೀಸ್ ಬರ್ತೈತಿ. ಸ್ಲೀವ್ಸ್ಗೆ ಹಿಂದೆ ಬ್ಯಾಕ್ ಸೈಡ್ ಇದು ಥ್ರೆಡ್ ವರ್ಕ್ ಬರ್ತೈತಿ. ಲಾಸ್ಟಿಗೆ ಈ ಕಡೆಗೆ ಸೆರಗು. ಇದು ನೋಡ್ರಿ, ಇದು ಸೆರಗು. ಇದು ಥ್ರೆಡ್ ವರ್ಕ್ ಮಾತ್ರ ಎಷ್ಟು ಫಿನಿಶಿಂಗ್ ಪರ್ಫೆಕ್ಟ್ ಐತೆ ಅಂದ್ರೆ ಒಂಚೂರು ಎಲ್ಲೂ ಒಂದು ಏನಂದ್ರೆ ಏನೋ ಎಳೆ ಬಿಟ್ಟಿಲ್ಲ ಏನಿಲ್ಲ, ಅಷ್ಟು ಪರ್ಫೆಕ್ಟ್ ಐತಿ. ಇದು ಹೊಸ ಫ್ಯಾಬ್ರಿಕ್ ರೀ, ಇದು ಕ್ರಂಚಿ ಫ್ಯಾಬ್ರಿಕ್ ಅಂತೇಳಿ. ಸಾರಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಐತಿ ಬಟ್ಟೆ. ಹಾಕ್ಕೊಂಡ್ವೇ ಇಲ್ಲಪ್ಪ ಅನ್ನಂಗೆ ಐತ್ರಿ. ಲೈಟ್ ವೆಯ್ಟ್, ಸಾಫ್ಟಾಗಿ ಭಾರಿ ಚೆನ್ನಾಗೈತಿ ಬಟ್ಟೆ ಮಾತ್ರ, ಹೊಸದು ಇದು. ನೀವು ಶಾಪಲ್ಲೆಲ್ಲ ತೊಗೋತೀನಿ ಅಂದ್ರೆ ಸದ್ಯಕ್ಕೆ ಈ ಸೀರೆ ಶಾಪಲ್ಲಿ ಎಲ್ಲೂ ಸಿಗಲ್ಲ ನಿಮ್ಗೆ. ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ ಅಷ್ಟೇ. ಈ ರೀತಿ ಇದೆ ನೋಡ್ರಿ ಸೀರೆ. ಇದು. ಮತ್ತು ಯಾಕ್ರಿ ವಿಯರ್ ಮಾಡೀರಿ, ಹಾಕ್ಕೊಂಡಿರಿ, ಹಬ್ಬಕ್ಕೆಲ್ಲ ತೊಗೊತಿರ್ತಾರ ಅನ್ಬೇಡ್ರಿ. ನೀವು ಒಂದೊಂದು ನಾನಾಗೆ ತಗೊಂಡಿರ್ತೀನಲ್ಲ ಪರ್ಸ್ನಲ್ ಯೂಸ್ಗೆ ಅಂತೇಳಿ, ಅವನ್ನ ಮಾತ್ರ ನಾ ಈ ಥರ ಮೈ ಮೇಲೆ ಹಾಕ್ಕೊಂಡು ತೋರ್ಸೋದು ನಿಮ್ಗೆ. ಒಂದು ಕ್ಲಾರಿಟಿ ಹೆಂಗೆ ಸಿಗಲ್ಲ ಅಂತೇಳಿ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ.
ಇದರಲ್ಲಿ ಭಾಳ ಭಾಳ ಸ್ಟಾಕ್ ಭಾಳ ಇತ್ತು ರೀ, ಆದರೆ ಈ ಸದ್ಯಕ್ಕೆ ಮಾತ್ರ ಒಂದೊಂದರಲ್ಲಿ 3 3 4 4 ಕಲರ್ಸ್ ಐತಿ ಅಷ್ಟೇ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಮೊನ್ನೆ ನಾ ಆ ವಿಡಿಯೋಕನ ಎಷ್ಟೊಂದು ಸೇಲ್ ಆಗಿದೆ ಈ ಸೀರೆ. ಆ ಬ್ಲ್ಯಾಕು, ವೈಟು, ರೆಡ್ಡು ಇರೋದು. ಇನ್ನೊಂದು ಒಂದೊಂದರಲ್ಲಿ ಒಂದು ಕೆಲವೊಂದು ಕಲರಲ್ಲಿ 3 ಐತಿ, ಕೆಲವೊಂದರಲ್ಲಿ 2, ಕೆಲವೊಂದರಲ್ಲಿ 4 ಇಷ್ಟ ಇರೋದು. Okay, thank you.